Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡುವ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ನಮಸ್ಕಾರ ವೀಕ್ಷಕರೇ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು chetan_shivashimpi. ಶ್ರಮದಾನ ಮಾಡುವ ಮೂಲಕ ಪಟ್ಟಣದ ಸೌಂದರ್ಯವನ್ನು ಹೆಚ್ಚಿಸಬಹುದು ಎಂಬ ಸಂದೇಶವನ್ನು ಬುಧವಾರ ಪೊಲೀಸರು ರವಾನಿಸಿದರು. ಮುದ್ದೇಬಿಹಾಳ ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿ ಗಾಂಧಿ ಜಯಂತಿಯ ಪ್ರಯುಕ್ತ ಸಿಪಿಐ ಮಲ್ಲಿಕಾರ್ಜುನ ತುಳಸಿಗೇರಿ ಅವರ ನೇತೃತ್ವದಲ್ಲಿ ಬಿಳಿಯ ಬಣ್ಣದ ಟಿ ಶರ್ಟ್, ನೀಲಿ ಬಣ್ಣದ ಟ್ರ್ಯಾಕ್ ಪ್ಯಾಂಟ್ ಮತ್ತು ಶೂ ಧರಿಸಿ ಅಖಾಡಕ್ಕಿಳಿದ ಪೊಲೀಸ್ ಸಿಬ್ಬಂದಿ ಮೂರು ಗಂಟೆಗಳಿಗೂ ಅಧಿಕ ಕಾಲ ಶ್ರಮದಾನ ಮಾಡಿ ಸಾರ್ವಜನಿಕರಿಗೆ ತಂಗಲು ಸುಂದರ ಆಸನಗಳ ವ್ಯವಸ್ಥೆ ಕಲ್ಪಿಸುವ ಮೂಲಕ ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರರಾದರು. ಇವರ ಶ್ರಮದಾನಕ್ಕೆ ಪುರಸಭೆಯ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ ಮತ್ತು ಪುರಸಭೆಯ ಕಚೇರಿಯ ಸಿಬ್ಬಂದಿ ಮತ್ತು ಪಟ್ಟಣದ ಪ್ರಮುಖರು ಸಾಥ್ ನೀಡಿದರು. ಈ ವೇಳೆ ಸಿಪಿಐ ತುಳಸಿಗೇರಿಯವರು ಮಾತನಾಡಿ, ಪಟ್ಟಣದ ಸುಂದರತೆ ಹೆಚ್ಚಿಸಲು ಮೇಲಿಂದ ಮೇಲೆ ಸ್ವಚ್ಛತಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಬೇಕು. ಪುರಸಭೆಯವರೇ ಮಾಡಲಿ ಎಂದು ಕಾಯುವ ಬದಲು ನಮ್ಮ ಕಾರ್ಯವನ್ನು ನಾವೇ ಮಾಡಿಕೊಳ್ಳಬೇಕು ಎನ್ನುವ ಭಾವನೆ ಸಾರ್ವಜನಿಕರಲ್ಲಿ ಬರಬೇಕು. ಎಲ್ಲಂದರಲ್ಲಿ ಕಸ ಬಿಸಾಡುವುದು, ರಸ್ತೆಯನ್ನು ಅತಿಕ್ರಮಿಸಿ ಅನಧಿಕೃತವಾಗಿ ಡಬ್ಬಾ ಅಂಗಡಿಗಳನ್ನಿಟ್ಟು ವ್ಯಾಪಾರ ನಡೆಸುವುದನ್ನು ಮಾಡಬಾರದು. ಇದರಿಂದ ಪಟ್ಟಣದ ಸೌಂದರ್ಯ ಹಾಳಾಗುವುದು ಮಾತ್ರವಲ್ಲದೆ ಅಪಘಾತಗಳಿಗೆ ದಾರಿ ಮಾಡಿಕೊಟ್ಟಂತಾಗುತ್ತದೆ. ವಾಹನ ಸವಾರರು ಸಹ ಸಂಚಾರಿ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕು. ಸ್ಥಳ ಇದೆ ಅಂತ ಎಲ್ಲಂದರಲ್ಲಿ ತಮ್ಮ ವಾಹನಗಳನ್ನು ನಿಲ್ಲಿಸಬಾರದು. ಸಂಚಾರಿ ನಿಯಮಗಳನ್ನು ಪಾಲಿಸದೆ ಪೊಲೀಸರು ಹಾಕುವ ದಂಡಕ್ಕೆ ಅತಿಥಿಯಾಗಬಾರದು ಎಂದರು. ಪುರಸಭೆ ಮುಖ್ಯಾಧಿಕಾರಿ ಮಲ್ಲನಗೌಡ ಬಿರಾದರ್ ಅವರು ಮಾತನಾಡಿ, ಬರೀ ರಕ್ಷಣೆ ನೀಡುವ ಕಾರ್ಯ ಮಾತ್ರ ಪೊಲೀಸರದ್ದು ಅಂದುಕೊಂಡ ಸಾರ್ವಜನಿಕರಿಗೆ ಶ್ರಮದಾನ ಮಾಡುವ ಮೂಲಕ ಸದಾ ಸಾರ್ವಜನಿಕರ ಒಳಿತನ್ನು ಬಯಸುವವರು ಪೊಲೀಸರು ಎಂಬ ಸಂದೇಶವನ್ನು ರವಾನಿಸಿದ್ದಾರೆ. ಇಲ್ಲಿ ಸಾರ್ವಜನಿಕರಿಗೆ, ವಾಹನ ಸವಾರರಿಗೆ ಸಾಕಷ್ಟು ತೊಂದರೆಯಾಗುತ್ತಿತ್ತು. ಮೂರು ರಸ್ತೆ ಕೂಡುವ ವೃತ್ತ ಇದಾಗಿದ್ದರಿಂದ ಇಲ್ಲಿ ಕೂರಲು ಆಸನಗಳ ವ್ಯವಸ್ಥೆ ಬಹಳ ಅವಶ್ಯವಾಗಿತ್ತು. ಕೆಲವೇ ಘಂಟೆಗಳಲ್ಲಿ ಸಾರ್ವಜನಿಕರ ಅವಶ್ಯಕತೆ ಪೂರೈಸಿದ ಪೊಲೀಸರ ಕಾರ್ಯ ಶ್ಲಾಘನೀಯ ಎಂದರು.
ನಗರಾಭಿವೃದ್ಧಿ ಹೋರಾಟ ವೇದಿಕೆಯ ಸಂಚಾಲಕ ಬಸವರಾಜ್ ನಂದಿಕೇಶ್ವರ ಮಠ್, ಗಣ್ಯ ವ್ಯಾಪಾರಿ ವಿಕ್ರಮ್ ಓಸ್ವಾಲ್ ಮಾತನಾಡಿದರು. P S I Sanjay Tipraddi, crime P S I R L Mannabayi, ಮುಖಂಡರಾದ ಸಂಗಣ್ಣ ಬಿರಾದಾರ್, ಜೆಟಿಸಿ ಸುರೇಶ್ ಪಾಟೀಲ್, ಗೋಪಿ ಮಡಿವಾಳರ್, ಪುರಸಭೆಯ ಎಎಸ್ಐಗಳಾದ ಮಹಂತೇಶ್ ಕಟ್ಟಿಮನಿ, ಜಾವೇದ್ ನಾಯ್ಕೋಡಿ ಸೇರಿದಂತೆ ಪೊಲೀಸ್ ಸಿಬ್ಬಂದಿ, ಪುರಸಭೆ ಸಿಬ್ಬಂದಿ ಇದ್ದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
Mahatma Gandhi ಜಯಂತಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿ ಪ್ರಯುಕ್ತ ನಾವು ಶ್ರಮದಾನವನ್ನ ಮಾಡ್ತಾ ಇದೀವಿ ಮುದ್ದೇಬಿಹಾಳ್ ಪೊಲೀಸ್ ಠಾಣಾ ವತಿಯಿಂದ. ಇದು ಈ ಪ್ಲೇಸ್ ಇಲ್ಲಿ ಅಂಬೇಡ್ಕರ್ ಬಿ ಆರ್ ಅಂಬೇಡ್ಕರ್ ಸರ್ಕಲ್ ಸರ್ಕಲ್ ಇಲ್ಲಿಂದ ತಾಳಿಕೋಟೆ ಮತ್ತು ನಲವತ್ತೋಡ ಈ ಕಡೆ ದಿನಾಲು ಸಾಕಷ್ಟು ಜನ ಸ್ಕೂಲ್ ಮಕ್ಕಳು, ಶಿಕ್ಷಕರು, ಸಾರ್ವಜನಿಕರು, ಮಹಿಳೆಯರು, ವಯೋವೃದ್ಧರು ಬಹಳ ಜನ ಇಲ್ಲಿಂದನೇ ಹೋಗ್ತಾ ಇರ್ತಾರ ಬಸ್ಸಿಗೆ. ಎಲ್ಲಾರು ರಸ್ತೆ ಮ್ಯಾಗ ನಿಂತಿರ್ತಾರೆ ಇಲ್ಲಿ. ಅದಕ್ಕೆ ನಾವು ಆ, ಮೊದ್ಲೇ ಇದನ್ನ ಸ್ವಲ್ಪ ಗಾಂಧಿ ಜಯಂತಿ ಪ್ರಯುಕ್ತ ಪ್ರತಿ ಸಲನೂ ನಾನು ಎಲ್ಲೇ ಕೆಲಸ ಮಾಡಿದ್ರು ಒಂದ್ ಶ್ರಮದಾನ ಅಂತ ಮಾಡ್ತಿರ್ತೀವಿ. ಯಾವ ಪಬ್ಲಿಕ್ ನೆಗ್ಲೆಕ್ಟೆಡ್ ಪ್ಲೇಸ್ ಇರ್ತಾವು ಅದು ಕ್ಲೀನ್ ಮಾಡೋದು. ಇಲ್ಲ ಮತ್ ಪಬ್ಲಿಕ್ ಏನಾದ್ರು ಉಪಯೋಗ ಆಗುವಂತ ಕೆಲ್ಸ ಇತ್ತಂದ್ರ ಅವತ್ತ ಆ ದಿನ ಅದನ್ನೊಂದ್ ಶ್ರಮದಾನ ಅಂತ ಮೀಸಲಿಟ್ಟಿರ್ತೀವಿ. ಅದಕ್ಕ ಇದು ಬಹಳ ಅವಶ್ಯಕ ಇತ್ತು. ಇಲ್ಲಿ ಎಲ್ಲಾ ಊರಾಗಿನ ಹಿರಿಯರು ಇವ್ರು ಎಲ್ಲಾ ಹೇಳ್ತಾ ಇದ್ರು. ಮೊನ್ನೆ ಇಲ್ಲೆಲ್ಲ ಒತ್ತುವರಿ ತೆರವು ಕಾರ್ಯಾಚರಣೆ ಅದು ಮಾಡಿದ್ವಿ. ಅವಾಗ ಬಹಳ ಜನ ಎಕ್ಸ್ಪ್ರೆಸ್ ಮಾಡಿದ್ರು. ಮತ್ತ್ ನಾವು ದಿನ ಇಲ್ಲಿ ನೋಡ್ತಿದ್ವಿ ಪೊಲೀಸ್ ಇಲ್ಲಿ ಆಕ್ಸಿಡೆಂಟ್ಸ್ ಅವು ಇವು ಆಗ್ಬಾರ್ದು, ಸಣ್ಣ ಸಣ್ಣ ಮಕ್ಳು ಸ್ಕೂಲ್ ಮಕ್ಕಳೆಲ್ಲ ನಡು ರಸ್ತೆ ಮ್ಯಾಗೆಲ್ಲ ನಿಲ್ತಾ ಇದ್ರು. ಅದಕ್ಕೆ ಅವ್ರಿಗೊಂದು ಇದು ಪ್ಲೇಸ್ ಖಾಲಿ ಆಯ್ತು. ಮೊನ್ನೆ ಇಲ್ಲೆಲ್ಲ ಅಂಗಡಿ ಪಂಗಡಿ ಇದ್ದು, ಆ, ಅತಿಕ್ರಮ ಮಾಡಿ ಇಟ್ಕೊಂಡಿದ್ರು, ಅವೆಲ್ಲ ತೆರವು ಮಾಡಿದ್ದು, ಖಾಲಿ ಇತ್ತು. ಇದು ಕ್ಲೀನ್ ಮಾಡಿಕೊಟ್ಟ ಒಂದ್ ಅವ್ರಿಗೊಂದು ಸುರಕ್ಷಿತ ಪ್ಲೇಸ್, ಸೇಫ್ ಝೋನ್ ಮಾಡಿಕೊಟ್ಟಿದೀವಿ. ಇಲ್ಲಿ ಕೂಡಾಕ ಬಾಕ್ಸ್ ಹಾಕಿ ಕೊಡ್ತೀವಿ, ಆಸನಗಳನ್ನ ಹಾಕ್ತಿವಿ. ಇದು ಚೆನ್ನಾಗಿ ಇದು ಪ್ಲೇಸ್ ಕ್ಲೀನ್ ಮಾಡಿ ಸ್ವಲ್ಪ ಮಡ್ ಅದು ಹಾಕಿದೀವಿ. ಹಾಕಿ ಹೊರ್ಗ ಎಲ್ಲ ಇಲ್ಲಿ ಇಲ್ಲಿ ಹೋಗೋರೆಲ್ಲ ಯಾರು ರಸ್ತಾ ಮ್ಯಾಗ ನಿಲ್ಬಾರ್ದು. ಇಲ್ಲಿ ಇದು ಈ ಪ್ಲೇಸ್ ಯೂಸ್ ಮಾಡ್ಕೋಬೇಕು ಸುರಕ್ಷಿತವಾಗಿ. ಇಲ್ಲಿ ಇದ್ರೆ ಇಲ್ಲಿ ಸುರಕ್ಷಿತವಾಗಿ ನಿಲ್ಲಾಕ ಸಾಧ್ಯ ಅದ.
ಬಸ್ ಅದು ಬಂದ್ಮ್ಯಾಗ ಆರಾಮಾಗಿ ಹತ್ಕೊಂಡ ಹೋಗ್ಬೋದು. ಅದಕ್ಕೆ ನಮ್ಮ ಒಂದು ಇಲಾಖೆ ಮತ್ತ ಊರಾಗಿಂದೆಲ್ಲ ಹಿರಿಯರು ಅಧ್ಯಕ್ಷರು ಬಂದಾರ, ಮತ್ತ ಪುರಸಭಾ ಚೀಫ್ ಆಫೀಸರ್ ಇದಾರ.
ಬರ್ರಿ ಈ ಕಡೆ ಬರ್ರಿ.
ಎಲ್ಲಾರು ಆ, ಕೂಡಿ ಇವತ್ತಂತೂ ನಾವು ಅವರು ಬಹಳಷ್ಟು ಬಂದು ನಾವು ಈಗ ಮಾಡ್ತಾ ಇದ್ರ ಒಂದು ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತ ಮಾಡಿ ಅವ್ರದ್ದು ಒಂದು ಶ್ರಮದಾನವನ್ನು ಇಲ್ಲಿ ಮಾಡಿದ್ದಾರೆ. ಆ, ಬಹಳ ಖುಷಿ ಆಗದ ಇವತ್ತ. ಅವರು ಬಹಳ ಮೆಚ್ಚುಗೆ ವ್ಯಕ್ತ ಮಾಡಿದ್ರು, ಇದ್ರದ್ದು ಅವಶ್ಯಕತೆ ಬಹಳ ಇತ್ತು ಅಂತ ಹೇಳಿ. ಅದನ್ನ ಮುಂದಿನ ದಿನದೊಳಗ ಇದನ್ನ ನಮ್ಮ ಮಾನ್ಯ ಶಾಸಕರ ಅನುದಾನದಡಿಯೊಳಗ ಅಭಿವೃದ್ಧಿ ಮಾಡಿ ಬಹಳ ಒಂದು ಯೂಸ್ಫುಲ್ ಪ್ಲೇಸ್ ಮಾಡ್ಕೋತೀವಿ ಅಂತ ಹೇಳಿ ಎಲ್ಲಾರು ಹೇಳ್ತಾ ಇದ್ದಾರೆ. ಒಳ್ಳೇದಾಗ್ಲಿ.
ಮೀಟಿಂಗ್ ಇದೆ. ಮೀಟಿಂಗ್ ಇಟ್ಟು ಇದೇ ಜಾಗ ಹೆಂಗ್ ಸ್ವಚ್ಛ ಮಾಡೋದು, ಅವ್ರ ಜೊತೆ ನಾವು ಕೈ ಜೋಡಿಸ್ತೀವಿ. ಅದ್ರ ಒಂದು ತಂಗುದಾಣ ಮಾಡುದು ಅಂದ್ರೆ ಕೂಡಲೇ ಒಂದು ಇದೇ ಮೀಟಿಂಗ್ ಅಲ್ಲಿ ನಾವು ಡ್ರಾ ಮಾಡ್ತೀವಿ ಅಂತ ನಾವು ಕೆಲಸ ಮಾಡ್ತೀವಿ ಅಂತ ಮಾಸ್ಟರ್ ಶಾಸಕ ತಗೊಂತೀರಿ. ಶಾಸಕರ ನೇತೃತ್ವದಲ್ಲಿ ಅವರೊಂದು ಹೆಸರು ಹಾಕಿ ಅವ್ರ ಹೆಸರು ಮೇಲೆ ಮಾಡ್ತೀವಿ ಅಂತ ನಾವು.
ಪೊಲೀಸ್ ಇಲಾಖೆ ಬರೇ ರಕ್ಷಣೆ ಕೊಡೋದು ಅಷ್ಟೇ ಅಂತ ಇವತ್ತಿನ ಸಾರ್ವಜನಿಕ ಬದುಕಲ್ಲಿ ತಿಳ್ಕೊಂಡಿದ್ರು. ಆದ್ರ ಸಾರ್ವಜನಿಕ ಬದುಕಲ್ಲಿ ಬಂದಿಂದ ಸಾರ್ವಜನಿಕರಿಗೆ ರಕ್ಷಣೆ ಕೊಡೋದ್ರ ಜೊತೆಗೆ ಸಾರ್ವಜನಿಕ ಸೇವೆಯನ್ನ ಆ ಸೇವೆಯಾಗಿ ಮುಡಿಪಾಗಿಟ್ಟು ಇವತ್ತಿನ ಅವರೊಂದು ಪ್ಲಾನ್ ಮಾಡಿದ್ರು. ನಿನ್ನೆ ಒಂದು ಎನ್ಕ್ರೋಚ್ಮೆಂಟ್ ರಿಮೂವ್ ಮಾಡೋಣ, ಅವ್ರ ಸಾಹೇಬ್ರು ಹೇಳಿದ್ರು ಡಿಪಾರ್ಟ್ಮೆಂಟ್ ಇಂದ, ಇಲ್ಲ ಸಾಹೇಬ್ರೆ ಇದು ದಿನಾನು ಕೂತ್ ನಿಂತದೆಲ್ಲ ಕಷ್ಟ ಆಗ್ತಿದೆ ಸಾರ್ವಜನಿಕರಿಗೆ, ಇದು ನೀವೇನಾದ್ರೂ ಪ್ಲಾನ್ ಮಾಡ್ರಿ ಅಂತ ಹೇಳಿ ಅದ್ ನಮ್ಗೆ ಹೇಳಾರ್ದನೆ ಅವರೊಂದು ಆಸನದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆ ಆಸನ ವ್ಯವಸ್ಥೆ ಮಾಡೋದಕ್ಕಾಗಿ ಅವರೆಲ್ಲರಿಗೂ ಕೂಡ ಆ ಇಲಾಖೆಯ ಪರವಾಗಿ ಮತ್ತು ನಮ್ಮ ಇಲಾಖೆಯ ಪರವಾಗಿ ಮತ್ತು ಮುದ್ದೇಬಿಹಾಳ ನಾಗರಿಕರ ಪರವಾಗಿ ಮತ್ತು ಗಣ್ಯ ವ್ಯಕ್ತಿಗಳ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಯಾಕಂದ್ರ ಸೇವೆ ಮಾಡ್ಬೇಕಂತ ಮನಸ್ಸಿರ್ಬೇಕು, ಮನಸ್ಸು ಮಾಡಿದ್ರೆ ಏನಾದ್ರೂ ಮಾಡ್ತೀವಿ. ಆದ್ರ ಆ ಮನಸ್ಸನ್ನ ಆ ಮಾರ್ಗವಾಗಿ ಸೂಚಿಸಿ ಆ ಮಾರ್ಗ ಕಂಡಿಡಿದು ಪೊಲೀಸ್ ಇಲಾಖೆಯವರು ಇವತ್ತ ಸಾರ್ವಜನಿಕರ ಏನು ಅಹಿತಕರ ಘಟನೆಗಳು ಆಗ್ತಿತ್ತು ಅಂತವೆಲ್ಲ ಅಪಘಾತಗಳನ್ನ ತಪ್ಪಿಸ್ಲಕ್ಕ ಇಂಥದೊಂದು ಕಾರ್ಯ ಮಾಡಿದ ಶ್ಲಾಘನೀಯ. ಅವ್ರ ಜೊತೆ ನಾವು ಸಹ ಕೈ ಜೋಡಿಸ್ತೀವಿ. ಇನ್ನೊಂದು ಏನಪ್ಪಾ ಅಂದ್ರೆ ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ, ಮತ್ತೆ ಈ ಈ ಕಾರ್ಯಕ್ರಮದಲ್ಲಿ ಇದು ಇವತ್ತು ಸುಮ್ಮನೆ ಜಸ್ಟ್ ಹೇಳಿದ್ದಾರೆ ಅವರು, ಒಂದೆರಡು ಇದು ಕೊಟ್ಟು ಒಂದ್ ನಾಲ್ಕೆಲ್ಲ ಇಲ್ಲಿ ಆಸನದ ವ್ಯವಸ್ಥೆ ಮಾಡಿದ್ದಾರೆ. ಅದ್ರ ಜೊತೆ ನಾವು ಇದನ್ನೆಲ್ಲ ಪ್ಲಾನ್ ಮಾಡಿದ್ವಿ. ಇಲ್ಲೊಂದು ಆರ್ ಒ ಪ್ಲಾಂಟ್ ಮತ್ತೆ ಇದು ಹೈಟೆಕ್ ಒಂದು ಸಿ ಎಸ್ ಆರ್ ಫಂಡ್ ನಲ್ಲಿ ಶೌಚಾಲಯನು ಮಾಡ್ತೀವಿ.
ಶೌಚಾಲಯ.
ಇಲ್ಲಿ ನೋಡ್ತೇವೆ, ವಿಚಾರ ಮಾಡ್ತೇವೆ.
ಹೆಣ್ಮಕ್ಳು.
ಕುಡಿಯುವ ನೀರಿನ ಆರ್ ಒ ಪ್ಲಾಂಟ್ ಅನ್ನು ಮಾಡ್ತಾ ಇದೀವಿ. ಅದ್ರ ಜೊತೆ ಇದು ಬಸ್ ಸ್ಟ್ಯಾಂಡ್ ಅನ್ನು ಮಾಡ್ತಾ ಇದೀವಿ. ಬಸ್ ಸ್ಟ್ಯಾಂಡ್ ಅನ್ನು ಹೈಟೆಕ್ ಆಗಿ ಮಾಡ್ತಾ ಇದೀವಿ. ಮಾನ್ಯ ಶಾಸಕರ ಅನುದಾನದಲ್ಲಿನೂ ಅವ್ರ ಅನುದಾನ ಕೊಡ್ತೀನಿ ಅಂದಿದ್ದಾರೆ. ಆ ಸಿ ಎಸ್ ಆರ್ ಫಂಡ್ ಅಲ್ಲಿ ಇದನ್ನ ಹೈಟೆಕ್ ಆಗಿ ಬಸ್ ಸ್ಟ್ಯಾಂಡ್ ಒಟ್ಟು ನಾವು ಮುದ್ದೇಬಿಹಾಳ ಸಿಟಿ ಒಳಗೆ ಎಂಟು ಕಡೆ ಪ್ಲಾನ್ ಮಾಡಿದ್ವಿ. ಹೈಟೆಕ್ ಆಗಿ ಒಂದು ಸಿ ಎಸ್ ಆರ್ ಫಂಡ್ ಅಲ್ಲಿ ಶಾಸಕರ ಅನುದಾನದಲ್ಲಿ ಎಂಟು ಕಡೆ ಬಸ್ ಸ್ಟ್ಯಾಂಡ್ ಅನ್ನ ಹೈಟೆಕ್ ಆಗಿ ಮಾಡ್ಬೇಕಂತ ಹೇಳಿ ಅದನ್ನ ಪ್ಲಾನ್ ಮಾಡಿದ್ವಿ. ಆ ದಿಸೆಯಲ್ಲೇನೆ ನಾವೆಲ್ಲಾನು ಟ್ರೈನ್ ಮೇಲೂ ಮತ್ತು ಯಾವ ಒತ್ತುವರಿ ತೆರವು ಇದ್ವಲ್ಲ ಅವೆಲ್ಲ ತೆರವುಗೊಳಿಸಿದ್ವಿ. ದಯವಿಟ್ಟು ಇನ್ನೊಂದು ಸಲ ಸಾರ್ವಜನಿಕರಿಗೆ ವಿನಂತಿ ಮಾಡ್ಕೊತಿದ್ದೀನಿ, ಈ ಯಾವ ಎನ್ಕ್ರೋಚ್ಮೆಂಟ್ ರಿಮೂವ್ ಮಾಡಿದೀವಿ ಹೊಳ್ಳೆ ಪುನಃ ಆ ಜಾಗಕ್ಕೆ ಯಾರು ಇಡಬಾರ್ದು, ಇಟ್ಟರೆ ಮತ್ತೆ ತೆಗಿತೀವಿ, ಏನು ಮುಲಾಜಿಲ್ಲ. ಯಾಕಂದ್ರೆ ಇದನ್ನೆಲ್ಲಾನು ಸಾರ್ವಜನಿಕರ ಹಿತದೃಷ್ಟಿಯಿಂದ ನಾವು ಮಾಡ್ತಾ ಇದೀವಿ. ಮುದ್ದೇಬಿಹಾಳ ಪುರಸಭೆ ವ್ಯಾಪ್ತಿಯಲ್ಲಿ ನಮ್ಮ ಪುರಸಭೆ ವ್ಯಾಪ್ತಿ ಸಿಟಿ ದಿನ ದಿನ ಬೆಳೀತಾ ಇದೆ. ಅದಕ್ಕಾಗಿ ಸಾರ್ವಜನಿಕರು ಸಹ ಇದಕ್ಕೆ ಸಹಕರಿಸಬೇಕು. ಅದಕ್ಕಾಗಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಅದನ್ನ ಈ ಯಾವ ರೀತಿನೂ ಏನು ಎನ್ಕ್ರೋಚ್ಮೆಂಟ್ ರಿಮೂವ್ ಮಾಡಿದ್ವಲ್ಲ, ಅದನ್ನ ಹೊಳ್ಳಿ ಪುನಃ ಯಾರು ಇಡಬಾರ್ದು. ನಾಗರಿಕರಲ್ಲಿ ಮನವಿ ಮಾಡ್ಕೋತೀನಿ ದಯವಿಟ್ಟಾಗಿ. ಅದ್ರ ಅದಕ್ಕಾಗಿ ತಮ್ಮೆಲ್ಲರ ಒಂದು ಏನ ಆಸೆಯ ಶ್ರೇಯೋಭಿವೃದ್ಧಿಗಾಗಿ ನೀವು ಮುದ್ದೇಬಿಹಾಳ ನಾಗರಿಕರು ನಮ್ಮೆಲ್ಲರ ಜೊತೆ ಕೈ ಜೋಡಿಸಿ ನೀವು ಸುಂದರ ನಗರವನ್ನ ಮಾಡ್ಬೇಕಂತ ಏನು ಕನಸಿದೆಯಲ್ಲ, ಆ ಕನಸನ್ನ ನನಸು ಮಾಡೋಣ. ಅದು ಒಬ್ಬರಿಂದ ಆಗಲ್ಲ, ನಮ್ದೆಷ್ಟು ಜವಾಬ್ದಾರಿ ಅದಲ್ಲ ಅಷ್ಟೇ ಸಾರ್ವಜನಿಕರದ್ದು ಅಷ್ಟೇ ಜವಾಬ್ದಾರಿ ಐತಿ. ಅದಕ್ಕಾಗಿ ತಾವುಗಳು ಸದ್ಯಕ್ಕೆ ಇದಕ್ಕ ಅನ್ಯತಾ ಭಾವಿಸ್ಲಾರ್ದನೆ ಎಲ್ಲಾ ಎನ್ಕ್ರೋಚ್ಮೆಂಟ್ ರಿಮೂವ್ ಆದನ್ನು ಒಳ್ಳೆ ಯಾರು ಇಡತಕ್ಕದ್ದಲ್ಲ. ಇಟ್ರೆ ಮತ್ತೆ ನಾವು ಕಾನೂನು ಪ್ರಕಾರ ಕ್ರಮ ಕೈಗೊಳ್ತೀವಿ. ಅದಕ್ಕಾಗಿ ಈಗ ನಾವು ಒಟ್ಟು ಎಂಟು ಕಡೆ ಬಸ್ ಸ್ಟ್ಯಾಂಡ್ ಅನ್ನ ಅಲರ್ಟ್.
ಈ ರೀತಿಯ ಸಾರ್ವಜನಿಕ ಉಪಯೋಗಿ ಕೆಲಸ ಅವರೇ ಮುನ್ಸಿಪಾಲಿಟಿ ಅವರು ಮಾಡ್ ಮಾಡ್ಬೇಕು ಅನ್ನೋದೊಂದು ಜನಮಾನಸದಲ್ಲಿ ಇರುವಂತದ್ದು. ಏನಾರ ಕೆಟ್ಟ ಮಾಡಿದ್ರೆ ಮುನ್ಸಿಪಾಲಿಟಿ ಅವರೇ ಬರ್ಬೇಕು, ಮುನ್ಸಿಪಾಲಿಟಿ ಅವರೇ ಮಾಡ್ಬೇಕು, ಮುನ್ಸಿಪಾಲಿಟಿ ಅವ್ರು ಮಾಡಲ್ಲ ಅಂತಿದ್ರು. ಆದ್ರೆ ಇನ್ನೊಂದು ಏನು ಹೊಸದ್ ಇವತ್ತು ಆಯ್ತು ಅಂದ್ರ, ಪೊಲೀಸರು ಅಂತಂದ್ರ ನಮ್ಮ ಕಾಯ್ದೆ ಕಾನೂನು ರಕ್ಷಣೆ ಜೊತೆಗೆ ಈ ರೀತಿಯ ಸಾಮಾಜಿಕ ಚಟುವಟಿಕೆಯಲ್ಲಿ ಸಹಿತ ಅವ್ರು ಭಾಗವಹಿಸಬೇಕು ಅನ್ನೋದನ್ನ ಇವತ್ತಿನ ದಿವಸ ಪೊಲೀಸ್ ಇಲಾಖೆಯವರು ಅದನ್ನ ಆ, ಸ್ವತಃ ಮಾಡಿ ತೋರ್ಸ್ಯಾರ. ಜೊತೆಗೆ ಸಾರ್ವಜನಿಕರಿಗೆ ಅವರ ಈ ಕ್ರಿಯೆ ಆ ಇದನ್ನ ಕಂಡ ಮೇಲೆ ಪೊಲೀಸ್ ಇಲಾಖೆ ಮೇಲೆ ಇನ್ನೊಂದಿಷ್ಟು ಗೌರವ ಮತ್ತು ವಿಶ್ವಾಸ ಹೆಚ್ಚಾಗಿದೆ. ಇದೇ ರೀತಿ ಕೆಲಸಗಳನ್ನು ಪೊಲೀಸ್ ಇಲಾಖೆಯವರು ಮಾಡಿದ್ರೆ ಅವ್ರ ಜೊತೆಗೆ ಸಾರ್ವಜನಿಕರು ನಾವು ಸಹಿತ ಯಾವತ್ತಿಗೂ ಆ ಇಲಾಖೆ ಜೊತೆಗೆ ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ನಾವು ಬೆಳಿಗ್ಗೆ ಇವತ್ತ ಬೆಳಿಗ್ಗೆ ವಾಕಿಂಗ್ ಮುಗಿಸಿ ಬರಾಕತ್ತಿದ್ವಿ. ಎಲ್ಲಾ ಪೊಲೀಸ್ ಇಲಾಖೆದವರು, ಪುರಸಭೆದವರು ಹಾಗೂ ಮುದ್ದಾಳ ಎಲ್ಲ ವಾರ್ಡಿನ ಮೆಂಬರ್ಗಳು ಇಲ್ಲಿ ನಿಂತಿದ್ರು. ಯಾಕೆ ಈ ತರ ಅಂತ ನಾವು ನೋಡಿದ್ವಿ. ನೋಡೋಣ, ಅವರು ಗಾಂಧಿ ಜಯಂತಿ ನಿಮಿತ್ತ ನಾವು ಇಲ್ಲಿ ಒಂದು ಸೇವೆಯನ್ನು ಮಾಡಾಕತ್ತೀವಲ್ಲ, ನಮಗೆಲ್ಲಾ ಖುಷಿಯಾಗಿ ಅವ್ರ ಜೋಡಿ ನಾವು ಕೈ ಜೋಡಿಸೋಣ ಸಾರ್ವಜನಿಕರ ಅಂತ ಎಲ್ಲಾರ್ದು ಕೈ ಜೋಡಿಸಿದ್ವಿ. ಮುಂದಿನ ದಿನಮಾನದಲ್ಲಿ ಇಂತ ಒಂದು ಅಧಿಕಾರಿಗಳು ಅಲ್ಲಿಂತ್ರ ಎಲ್ಲಾ ಆ, ಜನಪ್ರತಿನಿಧಿಗಳು ಈ- ಇಂಥ ಕೆಲಸಗಳನ್ನು ಮಾಡುತ್ತಿದ್ದಾರೆ. ಅವ್ರ ಜೋಡಿ ನಾವು ಸಾರ್ವಜನಿಕರ ಕೈ ಜೋಡಿಸಿ ಅವ್ರನ್ನ ಪ್ರೋತ್ಸಾಹ ಮಾಡ್ತೀವಿ ಅಂತ ನಾನು.
ಈ ಸುದ್ದಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೀದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.